ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು ಶ್ರೀಮತಿ ಜ್ಯೋತಿ vaidyshree chanabasavanna, Sri Ganga Yoga ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಹುಬ್ಬಳ್ಳಿ, ಧಾರವಾಡ ಹಾಗೂ ಬೆಂಗಳೂರು. ಪ್ರಾಚೀನ ಕಾಲದಿಂದಲೂ ನಮ್ಮ ಒಂದು ದೇಶದಲ್ಲಿ, ನಮ್ಮ ಒಂದು ಸಂಸ್ಕೃತಿಯಲ್ಲಿ ತುಪ್ಪಕ್ಕೆ ಬಹಳ ಮಹತ್ವವನ್ನು ಕೊಡಲಾಗ್ತದೆ. ಆಹಾರ ಪದ್ಧತಿಯಲ್ಲಂತೂ ತುಪ್ಪಕ್ಕೆ ಪ್ರಮುಖ ಸ್ಥಾನವನ್ನು ಕೊಡಲಾಗಿದೆ. ಇನ್ನು ನಮ್ಮ ಆಯುರ್ವೇದದ ಔಷಧಿಗಳಲ್ಲಿ, ಚಿಕಿತ್ಸೆಗಳಲ್ಲಿ ತುಪ್ಪವನ್ನು ನಾವು ಹೆಚ್ಚಾಗಿ ಬಳಸ್ತೇವೆ. ಈ ಘೃತಗಳ ತಯಾರಿಕೆಯಲ್ಲಿ, ಘೃತ ಅಂತ ಹೇಳ್ತಾರೆ ಅದಕ್ಕೆ. ಈ ಒಂದು ಔಷಧಿಯ ತಯಾರಿಕೆಯಲ್ಲಿ, ಘೃತಗಳ ತಯಾರಿಕೆಯಲ್ಲಿ ತುಪ್ಪ ಪ್ರಮುಖ ಸ್ಥಾನವನ್ನು ವಹಿಸ್ತದೆ. ಹಲವಾರು ರೀತಿಯ ಆಯುರ್ವೇದ ಚಿಕಿತ್ಸೆಗಳಲ್ಲಿ ತುಪ್ಪವನ್ನು ನಾವು ಬಳಸ್ತೇವೆ. ಈ ಪಂಚಕರ್ಮ ಚಿಕಿತ್ಸೆಯಲ್ಲಾಗಿರಬಹುದು, ಪಂಚಕರ್ಮ ಚಿಕಿತ್ಸೆಯಲ್ಲಿ ವಿರೇಚನ ಆಗಿರಬಹುದು, ನಸ್ಯ ಆಗಿರಬಹುದು, ಹಲವಾರು ರೀತಿಯ ಚಿಕಿತ್ಸೆಗಳಲ್ಲಿ ನಾವು ತುಪ್ಪವನ್ನು ಹೆಚ್ಚಾಗಿ ಬಳಸ್ತೇವೆ. ಹಾಗೂ ತುಪ್ಪವನ್ನು ಉಪಯೋಗಿಸ್ಕೊಂಡು ಔಷಧಿಗಳನ್ನು ತಯಾರಿಸುವುದರಿಂದ ಒಂದು ಔಷಧಿಯ ಗುಣ ಏನಿದೆ, ಅದರಲ್ಲಿರುವಂಥ ಒಂದು ಮೆಡಿಸಿನಲ್ ಅಂಶ ಏನಿದೆ, ಅದು ಏನಾಗ್ತದೆ, ದ್ವಿಗುಣ ಆಗ್ತದೆ ಅನ್ನೋದು ಆಯುರ್ವೇದದಲ್ಲಿ ಉಲ್ಲೇಖ ಇರುವಂತಹ ಮಾತು. ಹಾಗಾದರೆ ತುಪ್ಪವನ್ನು ಸೇವಿಸೋದ್ರಿಂದ ಏನೆಲ್ಲ ಆರೋಗ್ಯದ ಲಾಭಗಳು ಸಿಗ್ತದೆ ಅನ್ನೋದು ಇವತ್ತಿನ ಸಂಚಿಕೆಯ ಒಂದು ಮಾಹಿತಿ. ಮೊದಲನೇ ಮೊದಲನೇದಾಗಿ ನಾವು ತಿಳ್ಕೊಳ್ಬೇಕು, ತುಪ್ಪ ಅದು ದೇಸಿ ತುಪ್ಪ ಆಗಿರಬೇಕು. ಅದು ನೀವು ಸಾಧ್ಯವಾದಷ್ಟು ಮನೆಯಲ್ಲೇ ತಯಾರಿಸಿದಂತಹ ತುಪ್ಪ ಆಗಿರಬೇಕು. ತುಪ್ಪ ಅಂದ ತಕ್ಷಣವೇ ಯಾವುದೋ ಒಂದು ಪ್ಯಾಕ್ಡ್ ಆಗಿರುವಂತಹ ತುಪ್ಪವನ್ನು ತೆಗೆದುಕೊಂಡು ಬಂದು ತಿಂದು ಆರೋಗ್ಯವನ್ನು ಹಾಳು ಮಾಡ್ಕೊಳ್ಳೋದಲ್ಲ. ತುಪ್ಪ ಅಂದ ತಕ್ಷಣ ಎಲ್ಲರ ತಲೆಯಲ್ಲಿ ಏನು ಬರ್ತದೆ, ಈ ಪ್ಯಾಕ್ಡ್ ಅಂತ ಬ್ರ್ಯಾಂಡೆಡ್ ಐಟಮ್ಗಳು, ಬ್ರ್ಯಾಂಡ್ ಒಂದು ಬ್ರ್ಯಾಂಡನ್ನು ಕ್ರಿಯೇಟ್ ಮಾಡಿ ಮಾರ್ಕೆಟ್ ಮಾಡುವಂತಹ ತುಪ್ಪಗಳನ್ನು ನಾವು ಹೆಚ್ಚಾಗಿ ಇವತ್ತು ತಿಂತಾ ಇದ್ದೀವಿ. ಯಾಕಂತ ಹೇಳಿದರೆ ಮೊದಲೇನಾಗ್ತಾಯಿತ್ತು, ಪ್ರತಿಯೊಂದು ಊರಲ್ಲೂ ಪ್ರತಿಯೊಂದು ಹಳ್ಳಿಯಲ್ಲೂ ಕೂಡ ಹೈನುಗಾರಿಕೆ ಇರ್ತದೆ. ಪ್ರತಿಯೊಬ್ಬರ ಮನೆಯಲ್ಲೂ ಆಕಳುಗಳು ಇರ್ತಾ ಇದ್ದು, ಹೈನುಗಾರಿಕೆ ಇರ್ತಾ ಇತ್ತು. ಮತ್ತು ಕೃಷಿ ಪ್ರಧಾನವಾದಂತಹ ದೇಶ ನಮ್ಮದು. ಹೀಗಾಗಿ ಪ್ರತಿಯೊಬ್ಬರ ಮನೆಯಲ್ಲೂ ಕೂಡ ಈ ಕುರಿ ಸಾಕಾಣಿಕೆ ಆಗಿರ್ಬೋದು, ಆಡು ಸಾಕಾಣಿಕೆ ಆಗಿರಬಹುದು, ಆಕಳುಗಳ ಸಾಕಾಣಿಕೆ ಪ್ರತಿಯೊಂದು ಕೂಡ ಎಲ್ಲರ ಮನೆಯಲ್ಲೂ ಕಾಣಿಸ್ತಾ ಇತ್ತು. ಹೀಗಾಗಿ ಸಹಜವಾಗಿ ಎಲ್ಲರ ಮನೆಯಲ್ಲೂ ಆರೋಗ್ಯಕರವಾದಂಥ ಆಹಾರ ಪದ್ಧತಿ ಇತ್ತು. ಎಲ್ಲರೂ ಏನು ಮಾಡ್ತಾಯಿದ್ರು, ಮನೆಯಲ್ಲೇ ತುಪ್ಪವನ್ನು ತಯಾರಿಸಿ ತಿಂತಾಯಿದ್ರು. ಆಮೇಲೆ ಮನ್ ಇರದೇ ಇದ್ದರೂ ಕೂಡ ಸಹಜವಾಗಿ ಸಿಗುವಂತಹ ಒಂದು ವಸ್ತು ಆಗಿತ್ತು ಆವಾಗದು. ಆದರೆ ಇವಾಗ ಹೈನುಗಾರಿಕೆ ಇಲ್ಲ, ಯಾರ ಮನೆಯಲ್ಲೂ ಕೂಡ ದೇಸಿ ಆಕಳುಗಳನ್ನು ನಾವು ನೋಡಲಿಕ್ಕೆ ಸಿಗೋದಿಲ್ಲ. ಇವತ್ತೆಲ್ಲ ಈ ಡೈರಿಯ ಒಂದು ಬಿಸ್ನೆಸ್ ಮಾಡೋರು ಕೂಡ ಇವಾಗ ಏನು ಮಾಡ್ತಾರೆ, ಜೆರ್ಸಿ ಆಕಳನ್ನು ಏನು ಮಾಡ್ತಾರೆ, ಸಾಕಿ ಹೆಚ್ಚು ಇಳುವರಿ ಕೊಡುವಂತಹ ಆಕಳುಗಳನ್ನು ಸಾಕಿ ಹಾಲು ಉತ್ಪಾದನೆ ಜೊತೆಗೆ ಡೈರಿ ಉತ್ಪನ್ನಗಳನ್ನು ಮಾರ್ತೀವಿ ನಾವು. ಅದು ಅನಿವಾರ್ಯತೆಯು ಕೂಡ ಹೌದು. ಹಾಗಾಗಿ ನಾವೇನು ಮಾಡಬೇಕು, ತುಪ್ಪವನ್ನು ತಿನ್ನಲೇಬೇಕು ಅನ್ನೋರು, ಆರೋಗ್ಯವನ್ನು ದೃಷ್ಟಿಯಿಂದ ತುಪ್ಪವನ್ನು ತಿನ್ನಬೇಕನ್ನೋರು ನೀವು ಖಂಡಿತವಾಗಿಯೂ ಸ್ವಲ್ಪ ಪರಿಶೀಲಿಸಿ ಏನು ಮಾಡಬೇಕು, ದೇಸಿ ತುಪ್ಪವನ್ನು, ಅದು ದೇಸಿ ಆಕಳದ ತುಪ್ಪವನ್ನು ಕೂಡ ನೀವು ಹುಡುಕಿ ತಿನ್ನಬೇಕು. ತುಪ್ಪ ಅಂದ ತಕ್ಷಣ ಯಾವುದೋ ಒಂದು ತೊಗೊಂಡು ತಿಂದು ಆರೋಗ್ಯವನ್ನು ಹಾಳು ಮಾಡ್ಕೊಳ್ಳೋದು, ಅಯ್ಯೋ ನಾವು ಯೂಟ್ಯೂಬಲ್ಲಿ ನೋಡಿದ್ವಿ ತುಪ್ಪ ತಿನ್ನು ಅಂತ ಹೇಳಿದರು ಹಾಗೆ ಹೀಗೆ ಅಂದರೆ ನೀವು ಅರ್ಧಂಬರ್ಧ ಇನ್ಫಾರ್ಮೇಷನ್ ತೊಗೊಂಡು ಯಾವುದೇ ರೀತಿಯ ಮನೆಮದ್ದುಗಳನ್ನಾಗಲಿ ಯಾವುದೇ ರೀತಿಯ ಸಲಹೆಗಳನ್ನಾಗಲಿ ಫಾಲೋ ಮಾಡಬಾರ್ದು. ಹೀಗಾಗಿ ತುಪ್ಪ ಅಂದ ತಕ್ಷಣ ಅದು ದೇಸಿ ಆಕಳ ತುಪ್ಪ ಆಗಿರಬೇಕು ಅನ್ನೋದು ವಿಶೇಷ ಸೂಚನೆ. ಹೀಗಾಗಿ ತುಪ್ಪವನ್ನು ತಿನ್ನೋದ್ರಿಂದ ಏನೆಲ್ಲ ಆರೋಗ್ಯದ ಲಾಭಗಳು ಸಿಗ್ತದೆ? ಮೊದಲನೇದಾಗಿ ತುಪ್ಪವನ್ನು ಸೇವಿಸೋದ್ರಿಂದ ಮಲಬದ್ಧತೆ ಕಡಿಮೆ ಆಗ್ತದೆ. ಇವತ್ತು ಪ್ರತಿಯೊಬ್ಬರಲ್ಲೂ ನಾವು ನೋಡ್ತೀವಿ, ಪ್ರತಿಯೊಬ್ಬರಲ್ಲೂ ಮಲಬದ್ಧತೆ ಮಲಬದ್ಧತೆ ಇದೆ ಅನ್ನೋದು ಕೂಡ ಅವ್ರಿಗೆ ಗೊತ್ತಾಗ್ತಿರೋ ಇದಲ್ಲ. ಬರ್ ಬರ್ತಾರೆ ಎಷ್ಟೋ ರೋಗಿಗಳು, ಸಮಸ್ಯೆ ಇರೋರು ಬರ್ತಾರಲ್ಲ, ಬೇದಿ ಸರಿಯಾಗಿ ಆಗ್ತದ ಅಂತ ಕೇಳಿದ್ರೆ ಆಗ್ತದೆ ಅಂತ ಹೇಳ್ತಾರೆ. ಎಷ್ಟು ಸರಿ ಆಗ್ತದೆ? ದಿನ ಬೆಳಿಗ್ಗೆ ಒಂದು ಒಂದು ಸಾರಿ ಆಗ್ತದೆ. ಆಯುರ್ವೇದದಲ್ಲಿ ಮೂರು ಮಲ ಆರು ಜಲ ಅಂತ ಹೇಳ್ತಾರೆ. ಅಂತ ಹೇಳಿದ್ರೆ ಬೆಳಿಗ್ಗೆ ತಿಂದಿರುವಂಥ ಆಹಾರ ಮಧ್ಯಾಹ್ನ ಮತ್ತೆ ಆಹಾರ ಸೇವಿಸೋದ್ರೊಳಗೆ ಅದು ಕ್ಲಿಯರ್ ಆಗಿರಬೇಕು, ಬೇದಿ ಆಗಿರಬೇಕು. ಅದು ಕನಿಷ್ಠ ಎರಡು ಹೊತ್ತಾದರೂ ಸರಿಯಾಗಿ ಬೇದಿ ಆಗಬೇಕು. ಬೇದಿ ಆದ ತಕ್ಷಣ ಹೊಟ್ಟೆ ಖಾಲಿ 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 ಅನ್ನಿಸ್ಬೇಕು. ಹಾಗೆ ಅನಿಸೋದೇ ಇಲ್ಲ, ತುಂಬ ಜನಕ್ಕೆ ಅನಿಸೋದಿಲ್ಲ. ಅದು ನಮ್ಗೆ ಮಲಬದ್ಧತೆ ಇದೆ ಅಂತಲೂ ಪಾಪ ಅವ್ರಿಗೆ ತಿಳ್ಕೊಳ್ಳಿಕ್ಕಾಗೋದಿಲ್ಲ. ಅಷ್ಟೊಂದು ಆರೋಗ್ಯದ ಬಗ್ಗೆ, ನಮ್ಮ ದೇಹದ ಬಗ್ಗೆ ನಮಗಿವತ್ತು ಒಂದು ಸಾಮಾನ್ಯ ಜ್ಞಾನ ಇಲ್ಲದೆ ಇರೋದು ತುಂಬ ಒಂದು ಕೆಟ್ಟ ವಿಷಯ ಅಂತ, ವಿಚಾರ ಅಂತ ಹೇಳ್ಬೋದು. ಹಾಗಾಗಿ ನಾವು ಏನು ಮಾಡಬೇಕು, ನೀವು ಇಂಥ ಬರುವಂಥ ಟಿಪ್ಸ್ಗಳನ್ನು ಪ್ರತಿಯೊಂದನ್ನು ತಿಳ್ಕೊಳ್ಳೋ ಪ್ರಯತ್ನ ಮಾಡಬೇಕು. ಕಾಮ್ ಜಸ್ಟ್ ನೀವು ಡಾಕ್ಟರ್ ಆಗೋದು ಬೇಡ, ನಿಮ್ಮ ಆರೋಗ್ಯಕ್ಕೆ ಬೇಕಾದಂಥ ಸಣ್ಣ ಪುಟ್ಟ ವಿಷಯಗಳನ್ನಾದರೂ ನಾವು ತಿಳ್ಕೊಳ್ಬೇಕು ಅನ್ನೋದು ಒಂದು ನಿಮಗೆ ಸೂಚನೆ. ಹೀಗಾಗಿ ಮಲಬದ್ಧತೆ ಸಮಸ್ಯೆ ಇರುವವರು ಏನು ಮಾಡಬೇಕು, ತುಪ್ಪವನ್ನು ಸೇವಿಸ್ತಾ ಬರಬೇಕು. ಇದೇನು ಮಾಡ್ತದೆ, ಒಳಗಡೆ ಕರಳುಗಳನ್ನು ಮೃದುಗೊಳಿಸ್ತದೆ, ದೆ ಕರಳುಗಳಲ್ಲಿ ಕಟ್ಕೊಂಡಂತಹ ಮಲವನ್ನು ಹೊರಹಾಕಲಿಕ್ಕೆ ಸಹಾಯ ಮಾಡ್ತದೆ. ಮೃದು ವಿರೇಚನದ ಥರ ಇದು ಕೆಲಸ ಮಾಡ್ತದೆ. ಹೀಗಾಗಿ ನೀವೇನು ಮಾಡಬೇಕು, ರಾತ್ರಿ ಮಲಗುವಾಗ ಅಥವಾ ಬೆಳಗ್ಗೆ ಎದ್ದ ತಕ್ಷಣ ಖಾಲಿ ಹೊಟ್ಟೆಯಲ್ಲಿ ಒಂದು ಮೂರ್ನಾಲ್ಕು ಸ್ಪೂನ್ ತುಪ್ಪವನ್ನು ಸೇವಿಸಿ ಬಿಸಿ ನೀರು ಕುಡಿದು ಏನು ಮಾಡಬೇಕು, ಸಣ್ಣ ಪುಟ್ಟ ಎಕ್ಸಸೈಸ್ಗಳನ್ನು ಮಾಡಬೇಕು ಅಥವಾ ಬ್ರಿಸ್ಕ್ ವಾಕ್ ಮಾಡೋದ್ರಿಂದ ಏನಾಗ್ತದೆ, ನಿಮ್ಮ ಮಲಬದ್ಧತೆ ಸಮಸ್ಯೆ ಕಡಿಮೆ ಆಗ್ತಾ ಬರ್ತದೆ. ಎಷ್ಟು ಯಾರು ಎಷ್ಟು ತಗೋಬೇಕು ಅನ್ನೋದು ಅಳತೆಯನ್ನು ನಿಮ್ಮ ದೇಹನೇ ನಿಮ್ಗೆ ತಿಳಿಸ್ಕೊಡ್ತದೆ. ನೀವು ಮೊದಲೇನು ಮಾಡಿ, ಮೊದಲು ಪ್ರಯತ್ನ ಮಾಡ್ತಾ ಇದ್ದೀರಾ ಅಂತ ಹೇಳಿದ್ರೆ ಮೊದಲೊಂದು ಎರಡು ಸ್ಪೂನ್ ತೊಗೊಂಡು ನೋಡಿ, ತುಂಬ ಆಗ್ತಿದೆ ಅಂದರೆ ಕಡಿಮೆ ಮಾಡ್ಬೋದು, ಇಲ್ಲ ಆಗಿಲ್ಲ ಅಂದರೆ ಇನ್ನೂ ಒಂದು ಹೆಚ್ಚು ಮಾಡಬಹುದು. ಅದು ನಿಮ್ಮ ದೇಹಕ್ಕೆ ಅನುಸಾರವಾಗಿ ನೀವು ಅದನ್ನು ಸೆಟ್ ಮಾಡ್ಕೋಬೇಕು, ಕ್ವಾಂಟಿಟಿ ಎಷ್ಟು ಬೇಕು ಅನ್ನೋದನ್ನು. ಇನ್ನು ಇದಾದಮೇಲೆ ಏನಾಗ್ತದೆ, ಈ ತುಪ್ಪವನ್ನು ಸೇವಿಸೋದ್ರಿಂದ ಏನಾಗ್ತದೆ, ಜೀರ್ಣಾಂಗ ವ್ಯವಸ್ಥೆ ಚೆನ್ನಾಗಿ ಕೆಲಸ ಮಾಡ್ತದೆ. ಯಾರಿಗೆ ಅಜೀರ್ಣದ ಸಮಸ್ಯೆ ಇದೆ, ಜೀರ್ಣ ಸರಿಯಾಗಿ ಆಗೋದಿಲ್ಲ ಅನ್ನೋರು ತುಪ್ಪವನ್ನು ಸೇವಿಸಬೇಕು. ಇದು ದೇಹದಲ್ಲಿರುವಂತಹ ಅಗ್ನಿಯನ್ನು, ಅಂದರೆ ಹೊಟ್ಟೆಯಲ್ಲಿರುವಂತಹ ಅಗ್ನಿಯನ್ನು, ಫೈಜೆಸ್ಟಿವ್ ಡೈಜೆಸ್ಟಿವ್ ಫೈಯರ್ ಅಂತ ನಾವು ಹೇಳ್ತೀವಿ, ಅದನ್ನು ಉದ್ದೀಪನ ಮಾಡೋದರಲ್ಲಿ ತುಪ್ಪ ಒಳ್ಳೆಯ ರೀತಿಯಲ್ಲಿ ಕೆಲಸ ನಿರ್ವಹಿಸ್ತದೆ. ಹೀಗಾಗಿ ಯಾರಿಗೆ ಅಜೀರ್ಣದ ಸಮಸ್ಯೆ ಇದೆ, ಜೀರ್ಣ ಸರಿಯಾಗಿ ಆಹ ಆಗೋದಿಲ್ಲ ಅನ್ನೋರು ತುಪ್ಪವನ್ನು ಸೇವಿಸ್ತಾ ಬರಬೇಕು. ನೋಡಿ, ನಮ್ಮ ಸಂಪ್ರದಾಯದಲ್ಲಿ ಒಂದು ನಮ್ಮ ಆಹಾರ ಪದ್ಧತಿಯಲ್ಲಿ ಏನಿದೆ, ಯಾರಾದರೂ ಸ್ವೀಟ್ಗಳನ್ನು, ಸಿಹಿ ಪದಾರ್ಥಗಳನ್ನು ಮಾಡಿದಾಗ ಈ ಹೋಳಿಗೆಯನ್ನು ಒಬ್ಬಟ್ಟು ಅಂತ ಏನು ಹೇಳ್ತೀವಿ, ಹೋಳಿಗೆ ಅಂತ ಏನು ಹೇಳ್ತೀವಿ, ಅಥವಾ ಈ ಗೋಧಿ ಹುಗ್ಗಿ ಅಂತ, ಅಂದರೆ ಹಲವಾರು ರೀತಿಯ ಸ್ವೀಟ್ಗಳನ್ನು, ಸಿಹಿ ಖಾದ್ಯಗಳನ್ನ ಮಾಡಿದಾಗ ಅದರ ಜೊತೆ ತುಪ್ಪವನ್ನು ತಿನ್ನೋದು ರೂಢಿಯಲ್ಲಿದೆ. ಇದು ಟೇಸ್ಟನ್ನು ಹೆಚ್ಚಿಸೋದ್ರ ಜೊತೆಗೆ ಒಂದು ಗುಣ ಆದರೆ ಅದನ್ನು ಸ್ವೀಟ್ ಜೊತೆ ತುಪ್ಪವನ್ನು ಸೇವಿಸೋದ್ರಿಂದ ಅದು ಜೀರ್ಣ ಮಾಡ್ತದೆ. ಹೀಗಾಗಿ ನಮ್ಮ ಒಂದು ಸಂಪ್ರದಾಯದಲ್ಲಿ, ಭಾರತೀಯ ಒಂದು ಆಹಾರ ಪದ್ಧತಿಯಲ್ಲಿ ಸಿಹಿ ತಿನಿಸುಗಳ ಜೊತೆ, ಸಿಹಿ ಆಹಾರ ಪದಾರ್ಥಗಳ ಜೊತೆ ತುಪ್ಪವನ್ನು ಸೇವಿಸೋದನ್ನು ನಮ್ಮ ಹಿರೀಕರು ರೂಢಿಯಲ್ಲಿಟ್ಟಿದ್ದಾರೆ. ಕಾರಣ, ಇದು ಸೇವಿಸಿರೋ ಆಹಾರವನ್ನು ಜೀರ್ಣ ಮಾಡಲಿಕ್ಕೆ ಸಹಾಯ ಮಾಡ್ತದೆ. ಹೀಗಾಗಿ ತುಪ್ಪವನ್ನು ನಾವು ಸೇವಿಸ್ತಾ ಬರಬೇಕು. ಇನ್ನು ಯಾರಿಗೆಲ್ಲ ಈ ನಿದ್ರಾಹೀನತೆ ಸಮಸ್ಯೆ ಇದೆ, ಸರಿಯಾಗಿ ನಿದ್ದೆ ಬರೋದಿಲ್ಲ, ಈ ಮ ಎಲೆಕ್ಟ್ರಾನಿಕ್ ಐಟಮ್ಗಳನ್ನು ಮೊಬೈಲು, ಲ್ಯಾಪ್ಟಾಪ್ ನೋಡಿದ್ರೆ ನಿದ್ದೆ ಬರೋದು, ನಿದ್ದೆ ಬರದೇ ಇರೋದು ಅದು ಬೇರೆ ವಿಷಯ. ಆದರೆ ಎಲ್ಲ ಚೆನ್ನಾಗಿದೆ, ಹೆಲ್ತ್ ಚೆನ್ನಾಗಿದ್ದರೂ ಕೂಡ ನಿದ್ದೆ ಸರಿಯಾಗಿ ಬರ್ತಾ ಇಲ್ಲ, ನಿದ್ರಾಹೀನತೆ ಸಮಸ್ಯೆ ಇದೆ ಅನ್ನೋರು ನೀವು ಪ್ರತಿನಿತ್ಯ ಏನು ಮಾಡಬೇಕು, ರಾತ್ರಿ ಮಲಗುವಾಗ ಎರಡು ಮೂಗಿನ ಹೊಳ್ಳೆಯಲ್ಲಿ ದೇಸಿ ತುಪ್ಪನ, ಹೇಳ್ತಾ ಇರೋದು ದೇಸಿ ತುಪ್ಪದ ಇನ್ಫಾರ್ಮೇಷನ್ನು, ನಾನೇನೇ ಹೇಳಿದ್ರು ದೇಸಿ ತುಪ್ಪವನ್ನು ಉಪಯೋಗಿಸ್ಕೊಂಡು ನೀವು ಇದನ್ನು ಪ್ರಯತ್ನ ಮಾಡಬೇಕು. ದೇಸಿ ತುಪ್ಪವನ್ನು ಬಿಸಿ ಮಾಡಿ ಏನು ಮಾಡಬೇಕು, ಮೂಗಿನ ಎರಡೂ ಹೊಳ್ಳೆಗಳಲ್ಲಿ ಒಂದು ಎರಡು ಮೂರು ಹನಿ ತುಪ್ಪವನ್ನು ಹಾಕ್ಕೊಂಡು ಮಲಗೋದ್ರಿಂದ ಏನಾಗ್ತದೆ, ನಿದ್ದೆ ಚೆನ್ನಾಗಿ ಬರ್ತದೆ. ಹೀಗಾಗಿ ನೀವೇನು ಮಾಡಬೇಕು, ಯಾರಿಗೆ ಈ ಅಲರ್ಜಿ ಸಮಸ್ಯೆ ಇದೆ, ಅಲರ್ಜಿ ಸಮಸ್ಯೆ ಇರೋರು ಕೂಡ ಐಸನೆಟಿಕ್ ಪ್ರಾಬ್ಲಮ್ ಇರ್ತದೆ, ಅಲರ್ಜಿ ಈ ಧೂಳಿಗೆ ಹೋದ್ರೆ ಅಲರ್ಜಿ ಆಗುವಂಥದ್ದು, ಪದೇ ಪದೇ ಸೀನ್ ಬರುವಂಥದ್ದು, ನೆಗಡಿ ಆಗುವಂಥದ್ದು, ಮೂಗು ಸೋರುವಂಥದ್ದು, ಹೀಗೆ ಹಲವಾರು ರೀತಿಯ ಅಲರ್ಜೆಟಿಕ್ ಪ್ರಾಬ್ಲಮ್ಗಳು ಇರೋರು ನೀವೇನು ಮಾಡಬೇಕು, ಮೂಗಿಗೆ ತುಪ್ಪವನ್ನು ಹಾಕ್ಕೊಂಡು ಮಲ್ಕೋಬೇಕು. ಇದರಿಂದ ಕೂಡ ನಿಮ್ಮ ಈ ಅಲರ್ಜಿ ಸಮಸ್ಯೆ ಕಡಿಮೆ ಆಗ್ತದೆ ಮತ್ತು ನಿದ್ರಾಹೀನತೆಯ ಸಮಸ್ಯೆ ಕಡಿಮೆ ಆಗ್ತದೆ. ಇನ್ನು ತುಂಬ ಜನಕ್ಕೆ ಒಂದು ಕಲ್ಪನೆ ಇದೆ, ತುಪ್ಪ ತಿನ್ನೋದ್ರಿಂದ ದಪ್ಪ ಆಗ್ತಾರೆ. ಖಂಡಿತ ದಪ್ಪ ಆಗ್ತಾರೆ, ಅದೇ ಯಾವ ರೀತಿ ತುಪ್ಪ ತಿಂತೀರಾ ಅನ್ನೋದು ತುಂಬ ಮುಖ್ಯ. ನಾನು ಹೇಳಿದೆ, ಈ ಪ್ಯಾಕ್ಡ್ ಐಟಮ್ಗಳನ್ನ ತಿನ್ನೋದ್ರಿಂದ ಖಂಡಿತ ನೀವು ದಪ್ಪ ಆಗ್ತೀರಾ, ಖಂಡಿತವಾಗಿ ನಿಮ್ಮ ದೇಹದಲ್ಲಿ ಕೆಟ್ಟ ಕೊಬ್ಬು ಹೆಚ್ಚಾಗ್ತಾ ಹೋಗ್ತದೆ. ಹೀಗಾಗಿ ಸಾಧ್ಯವಾದಷ್ಟು ದೇಸಿ ತುಪ್ಪವನ್ನು ನೀವು ಬಳಸಬೇಕು. ತುಂಬ ದಪ್ಪ ಇದ್ದೀರಾ ಅಂತ ಹೇಳಿದ್ರೆ ನೀವು ಖಂಡಿತ ದೇಸಿ ತುಪ್ಪವನ್ನು ಬಳಸಬೇಕು. ತುಂಬ ತೆಳ್ಳಗಿದ್ದೀರಾ, ವೃಕ್ಷ ಶರೀರ ಇದೆ, ದಪ್ಪ ಆಗಬೇಕು ಅನ್ನೋರು ಎಮ್ಮೆ ತುಪ್ಪವನ್ನು ಬಳಸ್ಬೋದು. ಅದರಲ್ಲಿ ಹೆಚ್ಚು ಕೊಬ್ಬಿನಾಂಶ ಇರೋದ್ರಿಂದ ಏನಾಗ್ತದೆ, ನಿಮ್ಮ ಮಾಂಸಖಂಡಗಳು ತುಂಬ ಬೇಗ ಬೆಳವಣಿಗೆ ಆಗ್ತದೆ, ದೇಹದಲ್ಲಿ ಫ್ಯಾಟು ತುಂಬ ಬೇಗ ಹೆಚ್ಚಾಗ್ತದೆ. ಹೀಗಾಗಿ ತುಂಬ ತೆಳ್ಳಗಿರೋರು ದಪ್ಪ ಆಗಬೇಕಂದ್ರೆ ಎಮ್ಮೆ ತುಪ್ಪವನ್ನು ಬಳಸಬಹುದು. ಅಥವಾ ಸಹಜವಾಗಿ ಆರೋಗ್ಯದ ದೃಷ್ಟಿಯಿಂದ ತಿಂತಾ ಇದ್ದೀವಿ, ತೆಳ್ಳಗಾಗಬೇಕು ಅಂತ ಹೇಳಿದ್ರೆ ನೀವು ಆಕಳ ತುಪ್ಪವನ್ನು ಸೇವಿಸಬೇಕು. ಇನ್ನು ಬಿ ಪಿ ಶುಗರ್ ಸಮಸ್ಯೆ ಇರೋರು, ಹೃದಯದ ಸಮಸ್ಯೆ ಇರೋರು ಯಾರು ಬೇಕಾದರೂ ತುಪ್ಪವನ್ನು ಸೇವಿಸ್ಬ ಸೇವಿಸ್ಬಹುದು. ಏಕೆಂದರೆ ಇದು ದೇಹದಲ್ಲಿರುವಂಥ ಕೆಟ್ಟ ಕೊಬ್ಬಿನಾಂಶವನ್ನು ಕಡಿಮೆ ಮಾಡ್ತದೆ ಮತ್ತು ಬ್ಲಾಕೇಜ್ಗಳನ್ನ ತೆಗೀತದೆ. ಹೀಗಾಗಿ ನೀವೇನು ಮಾಡಬೇಕು, ಮಲಬದ್ಧತೆ ಸಮಸ್ಯೆಯನ್ನು ಕಡಿಮೆ ಮಾಡ್ತದೆ. ಇವೆಲ್ಲವೂ ಒಳ್ಳೆಯ ಆರೋಗ್ಯದ ಲಕ್ಷಣಗಳೇ, ಆರೋಗ್ಯವನ್ನು ವೃದ್ಧಿಸುವಂತಹ ಲಕ್ಷಣಗಳೇ. ಹೀಗಾಗಿ ನಿಮ್ಮ ಸಮಸ್ಯೆ, ಆರೋಗ್ಯದ ಸಮಸ್ಯೆ, ಕಿಡ್ನಿ ಸಮಸ್ಯೆ ಆಗಿರಬಹುದು. ಅಂದರೆ ಕಿಡ್ನಿ ಸಮಸ್ಯೆ ಅಂದರೆ ಈ ಕ್ರಿಯಾಟಿನ್ ಲೆವೆಲ್ ಹೆಚ್ಚಾದವ್ರು ಅಂತಾರಲ್ಲ, ಸಾಮಾನ್ಯವಾಗಿ ಸಮಸ್ಯೆ ಇರುವಂಥವ್ರು ಸೇವಿಸಬಹುದು. ಹೃದಯ ಸಮಸ್ಯೆ ಇರೋರು, ಬಿ ಪಿ ಶುಗರ್ ಇರೋರು ಯಾರು ಬೇಕಾದರೂ ಸೇವಿಸಬಹುದು.
ಆದರೆ ತುಪ್ಪ ಮಾತ್ರ ಶುದ್ಧವಾಗಿರಬೇಕು ಅನ್ನೋ ಮಾತನ್ನು ನಾವು ತಿಳ್ಕೊಳ್ಬೇಕು. ಇನ್ನು ಇದನ್ನು ಚರ್ಮದ ಒಂದು ಸಮಸ್ಯೆಗೂ ಕೂಡ ಉಪಯೋಗಿಸ್ಕೋಬಹುದು. ಇವಾಗ ನಾವು ಅಭ್ಯಂಗ ಅಂತ ಮಾಡ್ತೀವಿ, ಮಸಾಜ್ ಮಾಡ್ತೀವಿ. ಈಗ ನಿಮ್ಗೆ ತುಂಬ ಡ್ರೈ ಸ್ಕಿನ್ ಇದೆ, ತುಂಬ ಹೊಟ್ಟು ಹೊಟ್ಟು ಹಾರುತ್ತೆ ಚರ್ಮ ಅಂತ ಅನ್ನೋರು ತುಪ್ಪದಿಂದ ವಾರಕ್ಕೊಂದು ಸರಿ ಮಸಾಜ್ ಮಾಡ್ಕೋಬಹುದು, ಅಥವಾ ತಿಂಗ್ಳಿಗೆ ಒಂದು ಸರಿ ಕೂಡ ಮಾಡ್ಕೋಬಹುದು. ಇಲ್ಲ ತುಪ್ಪವನ್ನು ಸೇವಿಸೋದ್ರಿಂದ ಕೂಡ ದೇಹದ ಶುಷ್ಕತೆಯನ್ನು ಚೆನ್ನಾಗಿ ಕಾಪಾಡ್ಕೊಳ್ಬೋದು, ದೇಹಕ್ಕೆ ಒಳ್ಳೆ ರೀತಿಯ ಮಾಯ್ಶ್ಚರೈಸ್ ಆಗಿ ಕೆಲಸ ಮಾಡ್ತದೆ. ಇನ್ನು ಕಣ್ಣಿನ ಸಮಸ್ಯೆ ಇರುವವರು, ಕಣ್ಣಿನ ಸಮಸ್ಯೆ ಏನಿರೋರು ಏನು ಮಾಡಬೇಕು, ರಾತ್ರಿ ಮಲಗುವಾಗ ಒಂದೊಂದು ಹನಿ ತುಪ್ಪವನ್ನು ಕಣ್ಣಿಗೆ ಹಾಕ್ಕೊಂಡು ಮಲ್ಕೊಳ್ಳೋದ್ರಿಂದ ಈ ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ಗಳಾಗಿರ್ಬೋದು, ಕಣ್ಣಿಗೆ ಬರುವಂಥ ಸಣ್ಣ ಪುಟ್ಟ ಇನ್ಫೆಕ್ಷನನ್ನು ತಡೆಗಟ್ಟಬಹುದು. ಇನ್ನು ಇದರಲ್ಲಿ ವಿಟಮಿನ್ ಎ ಇದೆ, ವಿಟಮಿನ್ ಸಿ ಇದೆ, ವಿಟಮಿನ್ ಡಿ ಇದೆ. ಇವೆಲ್ಲವೂ ಕೂಡ ಆರೋಗ್ಯಕ್ಕೆ ಒಂದಲ್ಲ ಒಂದು ರೀತಿಯ ಒಳ್ಳೆಯ ಒಂದು ಕೆಲಸವನ್ನು ಮಾಡ್ತದೆ. ವಿಟಮಿನ್ ಎ ಇರೋದ್ರಿಂದ ಕಣ್ಣಿನ ಆರೋಗ್ಯನ ಚೆನ್ನಾಗಿ ಕಾಪಾಡ್ತದೆ, ದೃಷ್ಟಿ ಚೆನ್ನಾಗಿರ್ತದೆ. ಸಹಜವಾಗಿ ಮಂದಾಗುವಂಥ ದೃಷ್ಟಿಯ ಸಮಸ್ಯೆನ ಏನು ಮಾಡ್ತದೆ, ಇದು ಕಡಿಮೆ ಮಾಡ್ತದೆ. ಹೀಗಾಗಿ ಎಲ್ಲ ರೀತಿಯಿಂದನೂ ಕೂಡ ತುಪ್ಪ ಒಳ್ಳೆಯ ರೀತಿಯಲ್ಲಿ ನಮ್ಮ ದೇಹಕ್ಕೆ ಒಳ್ಳೆಯ ಒಂದು ಆರೋಗ್ಯವನ್ನು ಕೊಡ್ತದೆ. ಹೀಗಾಗಿ ತುಪ್ಪವನ್ನು ಎಲ್ಲರೂ ಸೇವಿಸಬೇಕು. ಆದರೆ ತುಪ್ಪದ ಆಯ್ಕೆ ನಿಮ್ಮ ಕೈಲಿರ್ತದೆ. ಹೀಗಾಗಿ ಒಳ್ಳೆಯ ತುಪ್ಪವನ್ನು ಆಯ್ದು ತಿನ್ನೋದ್ರಿಂದ ಒಳ್ಳೆಯ ಆರೋಗ್ಯದ ಲಾಭಗಳನ್ನು ಪಡಿಬಹುದು ಅನ್ನೋ ಮಾತನ್ನು ತಿಳಿಸ್ತಾ, ಯಾವುದೇ ರೀತಿಯ ಆರೋಗ್ಯದ ಸಮಸ್ಯೆಗಳಿದ್ದರೆ, ಯಾವುದೇ ರೀತಿ ನಿಮ್ಮ ಪ್ರಶ್ನೆಗಳಿದ್ದರೆ ಸಂಪರ್ಕ ಮಾಡಬಹುದು ಅನ್ನೋ ಮಾತನ್ನು ತಿಳಿಸ್ತಾ ಎಲ್ಲರಿಗೂ ಭಕ್ತಿಯ ಶರಣಾರ್ಥಿ.